ನಮಸ್ಕಾರ ಮಕ್ಕಳೇ, ಇವತ್ತು ಸ್ಮರಣ ಚಿತ್ರದಲ್ಲಿ ಈ ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಜ್ಞಾನ ಚಿತ್ರದ ವಿಷಯದಲ್ಲಿ ಮಾನವನ ಮೆದುಳಿನ ಚಿತ್ರವನ್ನು ಬರೀಲಿಕ್ಕೆ ಪ್ರಯತ್ನ ಮಾಡೋಣ. ಜೊತೆಗೆ ನನ್ನ ವಿದ್ಯಾರ್ಥಿನಿ ಕೂಡ ನನ್ನ ಜೊತೆ ಚಿತ್ರವನ್ನು ಬರೀತಾ ಇದ್ದಾನೆ. ಹೆಚ್ಚು ಹೆಚ್ಚಾಗಿ ಮಕ್ಕಳ ಕಡೆಯಿಂದಲೇ ಈ ಒಂದು ಪ್ರಾತ್ಯಕ್ಷಿಕೆ ಒಂದು ಪಾಠವನ್ನು ನಾವು ತಯಾರು ಮಾಡಿದ್ದೇವೆ. ಇದು ವಿಶೇಷವಾಗಿ ಹೊಸ ಶಿಕ್ಷಣ ನೀತಿಯಲ್ಲಿ ಕಲಾ ಸಮ್ಮಿಳಿತ ಅಂತಕ್ಕಂಥ ಒಂದು ವಿಷಯವನ್ನು ಆಧಾರವಾಗಿಟ್ಟುಕೊಂಡು ಒಂದು ಪಾಠವನ್ನು ರಚನೆ ಮಾಡಿದ್ದೀವಿ. ಹೀಗಾಗಿ ಇದರಲ್ಲಿ ಕಲಾ ಸಮ್ಮಿಳಿತ ಅಂದರೆ ಚಿತ್ರಕಲೆಯನ್ನ ಪಠ್ಯ ವಿಷಯಕ್ಕೆ ಅಳವಡಿಸಿಕೊಂಡು, ಉದಾಹರಣೆಗೆ ಪಠ್ಯ ಪುಸ್ತಕದಲ್ಲಿ ಬರ್ತಕ್ಕಂಥ ಚಿತ್ರಗಳು, ಅವುಗಳನ್ನು ಮಕ್ಕಳಲ್ಲಿ ಬರೆಯುತ್ತಾ ಹೋದಾಗ ಅವರಲ್ಲಿ ಮನದಟ್ಟಾಗುತ್ತೆ, ಆ ವಿಷಯಗಳ ಬಗ್ಗೆ ಬಹಳಷ್ಟು ಅರಿವಾಗುತ್ತೆ ಅವರಿಗೆ. ಹಾಗಾಗಿ ಆ ಒಂದು ಪಾಠವನ್ನು ನಾವಿಲ್ಲಿ ತಯಾರು ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲರೂ ನಾವು ಹೇಗೆ ನಮ್ಮ ವಿದ್ಯಾರ್ಥಿ ಸಹನಾ ಅಂತ ಹೇಳಿ ಅವಳು 10ನೇ ತರಗತಿ ಮಗು, ಅವಳು ಬರೀತಾ ಹೋಗ್ತಾರೆ. ಅದ್ರ ಜೊತೆಗೆ ನಾನು ಅವ್ರ ಬಗ್ಗೆ ಹೇಳ್ಕೊಡ್ತಾ ಹೋಗ್ತಿದ್ದೀನಿ. ಅದನ್ನು ನೋಡ್ತಾ ನೀವು ಕಲಿತಾ ಇದ್ದೀರಿ ಅಂತ ಹೇಳ್ತಾ ಈ ಪಾಠನ ಶುರು ಮಾಡೋಣ ಮಕ್ಕಳೇ.
ನಮಸ್ಕಾರಗಳು. ನನ್ನ ಹೆಸರು ಸಹನಾ ಪಿಸಿ. ನಾನು 10ನೇ ತರಗತಿಯಲ್ಲಿ ಶ್ರೀ ತುಂಗಭದ್ರಾ ಪ್ರೌಢಶಾಲೆ ಸೂಗೂರಿನಲ್ಲಿ ಓದ್ತಾ ಇದ್ದೀನಿ. ನಾನೀಗ ನಿಮಗೆ 10ನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂತಹ ಮಾನವನ ಮಿದುಳನ್ನು ಹೇಗೆ ಬಿಡಿಸೋದು ಎಂದು ಹೇಳ್ಕೊಂಡು ಕೊಡ್ತೀನಿ. ಹಾಗೇನೆ ನನಗೆ ನನ್ನ ಗುರುಗಳಾದಂತಹ ಚಿತ್ರಕಲಾ ಶಿಕ್ಷಕರಾದಂತಹ ಅಶೋಕ್ ಸರ್ ಅವರು ಮಾನವನ ಮಿದುಳನ್ನು ಹೇಗೆ ಬರೆಯೋದು ಹಾಗೇನೆ ಅದನ್ನ ಕ್ರಮಬದ್ಧವಾಗಿ ನನಗೆ ಹೇಳ್ಕೊಂಡು ಕೊಟ್ಟಿದ್ದಾರೆ. ಅದೇ ರೀತಿ ಗುರುಗಳ ಸಹಾಯದೊಂದಿಗೆ ನಾನು ನಿಮಗೆ ಮಾನವನ ಮಿದುಳನ್ನ ಹೇಗೆ ಬರೆಯೋದು ಎಂದು ಕ್ರಮಬದ್ಧವಾಗಿ ಹೇಳ್ಕೊಂಡು ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಮಾನವನ ಮಿದುಳಿನ ಚಿತ್ರ ಯಾವ ಆಕಾರದಲ್ಲಿದೆ ಅಂತಂದ್ರೆ, ಈಗ ಮೊದಲು ಗೋಡಂಬಿ ಆಕಾರದಲ್ಲಿದೆ. ಆ ಗೋಡಂಬಿಯನ್ನು ನಾನು ಮೊದಲು ಹೇಗೆ ಬರಿತಾ ಇದ್ದೀನಿ ಅಂತಂದ್ರೆ, ಕೈವಾರದ ಸಹಾಯದಿಂದ ಒಂದು ವೃತ್ತವನ್ನ ಎಳ್ಕೊಂಡ್ಬಿಟ್ಟು ಅದರಲ್ಲಿ ಗೋಡಂಬಿಯನ್ನ ಮಾಡಿಬಿಟ್ಟು ಅದರಲ್ಲಿ ಮಾನವನ ಮಿದುಳನ್ನ ನಾನೀಗ ಬರಿತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾನು ಇಲ್ಲಿ ಒಂದು ಚಿಕ್ಕ ಬಿಂದುವನ್ನ ಇಡ್ತಾ ಇದ್ದೀನಿ. ಈ ಬಿಂದುವಿನ ಮೂಲಕ ನಾನು ಒಂದು ಅರ್ಧ ವೃತ್ತನ ಹೇಳ್ತಾ ಇದ್ದೀನಿ.
ನಾನೀಗ ಅರ್ಧ ವೃತ್ತದಲ್ಲಿ ನನಗೆ ಗೋಡಂಬಿ ಹೇಗೆ ಬರೆಯೋದು ಅಂತ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ಇಲ್ಲೊಂದು ಬಿಂದುವನ್ನ ನಾವು ಹಾಕಿದೀವಲ್ಲ, ಸರಿಯಾಗಿ ಇದಕ್ಕೆ ಒಂದು ಗೆರೆಯನ್ನು ನಾನು ಹೇಳ್ತಾ ಇದ್ದೀನಿ. ಈ ಬಿಂದುವನ್ನ ಹಾದು ಹೋಗುವವರೆಗೂ ನಾನು ಈ ಗೆರೆಯನ್ನು ಎಳಿತಾ ಇದ್ದೀನಿ. ಈ ಗೆರೆಯಿಂದ ಇಲ್ಲಿಗೆ ತರ್ತಾ ಇದ್ದೀನಿ, ಮತ್ತೆ ಈ ಗೆರೆಯನ್ನು ಸಹಿತ ಇಲ್ಲಿಗೆ ತರ್ತಾ ಇದ್ದೀನಿ. ಈಗ ಇದೆಲ್ಲ ಬರ್ದಾದ್ಮೇಲೆ ನಾನೀಗ ಗೋಡಂಬಿ ಆಕಾರ ಬರಬೇಕಲ್ಲ, ಹಾಗಾಗಿ ನಾನು ಇದನ್ನ ಹೀಗೆ ತರ್ತಾ ಇದ್ದೀನಿ. ಈ ಗೆರೆ ಇನ್ನೊಂದು ಸ್ವಲ್ಪ ಬೆಂಡ್ ಮಾಡಿ ಮತ್ತೆ ಈ ಗೆರೆಗೆ ತರ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಈ ಗೆರೆಗಳ ಅವಶ್ಯಕತೆ ಇರೋದಿಲ್ಲ, ಹಾಗಾಗಿ ಇದನ್ನ ಅಳಿಸ್ತಾ ಇದ್ದೀನಿ. ಈಗ ಇದು ನಾನೀಗ ಒಂದು ಗೋಡಂಬಿ ಆಕಾರ ಬರ್ದಿದ್ದೀನಿ. ಇದರಲ್ಲಿ ಮಾನವನ ಮೆದುಳನ್ನ ಹೇಗೆ ಬರೆಯೋದು ಎಂದು ನಾನೀಗ ನಿಮಗೆ ಕ್ರಮಬದ್ಧವಾಗಿ ಹೇಳ್ಕೊಂಡು ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಈಗ ಮೊದಲನೇದಾಗಿ ನಾನಿಲ್ಲಿ ಈ ಭಾಗ ಏನಿದೆಯಲ್ಲ, ಈ ಭಾಗದಿಂದ ಒಂದು ಸ್ವಲ್ಪ ಕ್ರಾಸ್ ಆಗಿ ಬರೋ ಹಾಗೆ ನಾನು ಈಗ ತರ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಸ್ವಲ್ಪ ಕ್ರಾಸ್ ಆಗಿ ಬರ್ಬೇಕಲ್ಲ, ಹಾಗಾಗಿ ಇದನ್ನು ಸಹಿತ ನಾನು ಈಗ ತರ್ತಾ ಇದ್ದೀನಿ. ಅದಾದ್ಮೇಲೆ ಇದರ ಅವಶ್ಯಕತೆ ಇರೋದಿಲ್ಲ, ಹಾಗಾಗಿ ಈ ಗೆರೆಯನ್ನು ಸಹಿತ ನಾನೀಗ ಅಳಿಸ್ತಾ ಇದ್ದೀನಿ. ಇದಿಷ್ಟು ನಮಗೆ ಬಂದಾದ್ಮೇಲೆ ನಾವಿಲ್ಲಿ ಮಧ್ಯದ ಮಿದುಳನ್ನ ಬಿಡಿಸ್ಬೇಕಾಗಿರುತ್ತೆ. ಹಾಗಾಗಿ ನಾನು ಮಧ್ಯದ ಮಿದುಳನ್ನ ಈಗ ಬಿಡಿಸ್ತಾ ಇದ್ದೀನಿ. ಇದು ಈ ಗೆರೆ ಹೇಗೆ ಕ್ರಾಸ್ ಬಂದಿದೆಲ್ಲ ಅದೇ ರೀತಿ ಇದನ್ನು ಸಹಿತ ಕ್ರಾಸ್ ಬರಬೇಕಾಗಿರುತ್ತೆ. ಹೀಗೆ ಕ್ರಾಸ್ ಇದು ಕೂಡ ಬರಬೇಕು. ಅದಾದ್ಮೇಲೆ ಇದರ ಮೇಲೆ ಹೀಗೆ ಈ ಗೆರೆನ ಸ್ವಲ್ಪ ತೆಳ್ಳಗಾಗಿ ಎಳಿಬೇಕು. ಅದಾದ್ಮೇಲೆ ಇದ್ರ ಮೇಲೆ ಇದೇ ರೀತಿ ಇನ್ನೊಂದ್ಸಲ ಬರೋ ಹಾಗೆ ಬರಬೇಕು. ಹಾಗೆಯೇ ಈ ಭಾಗದಲ್ಲಿ ಪಿಟ್ಯುಟರಿ ಗ್ರಂಥಿ ಬರುತ್ತೆ. ಇದನ್ನು ನಾವು ಸಣ್ಣಗೆ ಬರೆದು ಈಗ ಇಲ್ಲಿಂದ ದೊಡ್ಡಕ್ಕೆ ತರಬೇಕು, ತಂದು ಈ ಗೆರೆಗೆ ಟಚ್ ಮಾಡಬೇಕು. ಇನ್ನು ಇಲ್ಲಿ ಅನುಮಸ್ತಿಷ್ಕ ಬರುತ್ತೆ ಫ್ರೆಂಡ್ಸ್. ಈಗ ಅನುಮಸ್ತಿಷ್ಕ ಯಾವ ಆಕಾರದಲ್ಲಿದೆ ಅಂದ್ರೆ ಇದು ಒಂದು ಹೂವಿನ ಆಕಾರದಲ್ಲಿದೆ. ಈಗ ನಾನು ಹೂವನ್ನ ಬಿಡಿಸ್ತಾ ಅನುಮಸ್ತಿಷ್ಕವನ್ನು ಹೇಗೆ ಬರೆಯೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಇದು ಹೂವನ್ನ ಬರಿತಾ ಇದ್ದೀನಿ. ಈಗ ನಾನಿಲ್ಲಿ ಹೂ ಬರ್ತಾ ಇದ್ದೀನಲ್ಲ, ಮತ್ತೆ ಇಲ್ಲಿ ಇನ್ನೊಂದು ಗೆರೆ ಹೇಳ್ಕೊಂತಾ ಇದ್ದೀನಿ. ಈಗ ಬರ್ಬೇಕಾದ್ರೆ ಈ ಗೆರೆ ಒಂದು ಸ್ವಲ್ಪ ದಪ್ಪದಾಗಿ ಬರಬೇಕು. ಅದಾದ್ಮೇಲೆ ಈ ಗೆರೆಗೆ ಟಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ತೆಳ್ಳಗಿದು ಬರಬೇಕು. ಹೀಗೆ ಬರ್ದಾದ್ಮೇಲೆ ಇಲ್ಲಿ ಒಂದು ಸಣ್ಣ ಸಣ್ಣ ಗೆರೆಗಳನ್ನ ಎಳಿಬೇಕು. ಇಲ್ಲಿ ಒಂದು ಗೆರೆಗಳನ್ನ ನಾನು ಹಾಕ್ತಾ ಇದ್ದೀನಿ. ಈಗ ಅನುಮಸ್ತಿಷ್ಕ ಆದ್ಮೇಲೆ ನಾವಿಲ್ಲಿ ಮಹಾಮಸ್ತಿಷ್ಕವನ್ನ ಬರೀಬೇಕಾಗಿರುತ್ತೆ ಫ್ರೆಂಡ್ಸ್. ಈಗ ಮೊದಲನೇದಾಗಿ ನಾವು ಮಹಾಮಸ್ತಿಷ್ಕ ಹೇಗ್ ಬರಬೇಕು ಅಂದ್ರೆ ನಾವು ಅರ್ಧಾಕಾರದ ಚಂದ್ರನ ಮಡಿಕೆಗಳನ್ನ ನಾವಿಲ್ಲಿ ನಾನು ಇದನ್ನು ಸಹಿತ ಹೀಗೆ ತಂದಿದ್ದೀನಿ. ಇದಾದ ಮೇಲೆ ಈ ಮಡಿಕೆ ಇನ್ನೂ ಒಂದು ಸ್ವಲ್ಪ ಮುಂದೆ ಬಂದಿದ್ದೇನೋ ಅನ್ನೋವೇ ಕಾಣಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಮುಂದೆ ತಂದಿದ್ದೀನಿ. ಹಾಗೆಯೇ ಇದನ್ನ ಇದೇ ರೀತಿ ಮುಂದೆ ಬಂದು ಹಾಗೆಯೇ ನೀವು ಬಿಡಿಸಬೇಕಾದ್ರೆ ಅತಿ ಹೆಚ್ಚು ಮಡಿಕೆಗಳು ನೀವು ಬರ್ದಿದ್ದೀರಿ ಅಂತ ಅದನ್ನ ಹೇಗೆ ಕವರ್ ಮಾಡ್ಕೊಬೇಕು ಅಂದರೆ ನಾವು ಈ ಸಿಂಪಲ್ ಆಗಿ ವೈ ಬರೆದ್ರೆ ಆಗತ್ತೆ. ಈ ರೀತಿಯಾಗಿ ವೈ ಬರೆದ್ರೆ ಬಹಳಷ್ಟು ಕವರ್ ಆಗಿ ಈ ಮಹಾಮಸ್ತಿಷ್ಕದ ಏನು ಮಡಿಕೆಗಳನ್ನ ಬರ್ದಿದ್ದೀವಲ್ಲ ಅಷ್ಟು ಕವರ್ ಆಗಿ ಕಂಡುಬರುತ್ತೆ. ನಾನು ಹೀಗೆ ಬರ್ದಿದ್ದೀನಿ. ಮತ್ತೆ ಇನ್ನೊಂದು ಪದ ಬರುತ್ತೆ, ಅದನ್ನು ಸಹಿತ ನಾನೀಗ ಬರಿತಾ ಇದ್ದೀನಿ. ಅಂದ್ರೆ ಈ ಭಾಗ ಫುಲ್ ಗೆರೆನ ಏನು ನಾನು ಇಲ್ಲಿಗೆ ಸೇರಿಸೋದಿಲ್ಲ, ಒಂದು ಸ್ವಲ್ಪ ಇದು ಮುಂದೆ ಬಂದಿರೋ ರೀತಿ ಇಲ್ಲಿ ತಂದು ಸೇರಿಸ್ತೀನಿ. ಈಗ ಟೋಟಲ್ ಆಗಿ ಮೆದುಳನ್ನು ಬಿಟ್ಟಾದ್ಮೇಲೆ ಅವುಗಳ ಭಾಗಗಳನ್ನ ಗುರುತಿಸೋದು ಬಾಕಿ. ಇದು ಕಪಾಲ, ಇದು ತಲೆಬುರುಡೆ. ಈ ಭಾಗ ಏನಿದೆಯಲ್ಲ ಇದು ಮೆದುಳಿನ ಮುಮ್ಮೆದುಳು, ಇದು ಮುಮ್ಮೆದುಳು. ಹಾಗೇನೆ ಈ ಭಾಗ ಏನಿದೆಯಲ್ಲ ಇದು ಮೆದುಳಿನ ಮಧ್ಯ ಮೆದುಳು. ಹಾಗೇನೆ ಇದು ನಾನಿಲ್ಲಿ ಏನು ಅರ್ಧಚಂದ್ರಾಕಾರದ ಮಡಿಕೆಗಳನ್ನ ಏನು ಹಾಕಿ ಎಲ್ಲ ಮಡಿಕೆಗಳನ್ನು ಸಹಿತ ಕವರ್ ಮಾಡಿದ್ದೀವಲ್ಲ, ಇದು ಮಹಾಮಸ್ತಿಷ್ಕ. ಈ ಭಾಗ ಏನಿದೆಯಲ್ಲ ಇದು ಹೈಪೋಥಾಲಮಸ್. ಹಾಗೇನೆ ಇದು ಪಿಟ್ಯುಟರಿ ಗ್ರಂಥಿ. ಈ ಭಾಗ ಏನಿದೆಯಲ್ಲ ಈ ಭಾಗವಷ್ಟು ಮೆದುಳಿನ ಹಿಮ್ಮೆದುಳು. ಹಾಗೇನೆ ಈ ಭಾಗ ಪಾನ್ಸ್, ಇದು ಮೆಡುಲ. ಹಾಗೇನೆ ಈ ಭಾಗ ಏನು ನಾವು ಅನುಮಸ್ತಿಷ್ಕವನ್ನು ಬರ್ತಿದ್ದೀವಲ್ಲ ಇದು ಅನುಮಸ್ತಿಷ್ಕ. ಅಂದ್ರೆ ಇದು ಗುರುಗಳಾದ ಚಿತ್ರಕಲಾ ಶಿಕ್ಷಕರಾದ ಅಶೋಕ್ ಸರ್ ಅವರಿಗೂ ಸಹಿತ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆಯೇ ನಿಮಗೆಲ್ಲರಿಗೂ ಸಹಿತ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.